ನಮಸ್ಕಾರ, ನಾನು ಯಮುನಾ, ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆಯ ರಾಜ್ಯಾಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಸಂಸ್ಥೆಯಿಂದ ನಾವು ಏನು ನಮ್ಮ ಜನಾಂಗದ ಮೇರು ವ್ಯಕ್ತಿ ದಿವಂಗತ ರಾವ್ ಬಹದ್ದೂರ್ ಕೆ.ಎಚ್. ರಾಮಯ್ಯನವರ ಸಮಾಧಿಗೆ ವರ್ಷದಲ್ಲಿ ಎರಡು ಸಲ ನಮನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅವರ ಹುಟ್ಟಿದ ಹಬ್ಬದ ದಿನ, ದಿನಾಂಕ 12 ಜುಲೈನಲ್ಲಿ ನಾವು ಪೂಜೆನ ನೆರವೇರಿಸ್ತೀವಿ. ಮತ್ತು ಅವರ ದೈವಾಧೀನರಾದ ದಿನ ಅಕ್ಟೋಬರ್ 5ನೇ ತಾರೀಕು, ಆ ದಿನ ಕೂಡ ನಾವು ಅವರ ಸಮಾಧಿಗೆ ಪೂಜೆಯನ್ನು ಸಲ್ಲಿಸುವುದ್ರ ಮೂಲಕ ಅವರಿಗೆ ನಮನಗಳನ್ನ ಸಲ್ಲಿಸ್ತಾ ಬಂದಿದ್ದೀವಿ. ಈ ವರ್ಷ ಕೂಡ, ಈ ವರ್ಷ ನಾವು ನಾಳೆ, ಅಂದರೆ ದಿನಾಂಕ 5/10/2020ರ ದಿನ ನಾವು ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಬಂಧುಗಳು ಮತ್ತು ಬೇರೆ ಸಮಾಜದ ಬಂಧುಗಳು ಕೂಡ ಈ ಪೂಜೆ ಕಾರ್ಯದಲ್ಲಿ ಸುಮಾರು ಜನ ಭಾಗವಹಿಸಿ ಪುನೀತರಾಗಿದ್ದೀವಿ. ಈ ವರ್ಷದ ಪೂಜೆಯಲ್ಲಿ ಕೂಡ ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ.
ಶ್ರೀಗರಿ, ನಿಮ್ಮ ಮನದಾಳದ ಗರಿ.
ಶ್ರೀಗರಿ, ಶ್ರೀಗರಿ.